ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಕುಂಭರಾಶಿಯವರ ಫಲ ಹೇಗಿದೆ? ಈಗಾಗಲೇ ಕುಂಭರಾಶಿಯಲ್ಲಿ ಶನಿ ಮಹಾತ್ಮ ಇದ್ದಾನೆ, ಗುರು ತೃತೀಯದಲ್ಲಿದ್ದಾನೆ. ಆರ್ಥಿಕವಾದಂತಹ ನೆರವು ಕೈತಪ್ಪಿ ಹೋಗ್ತದೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಅಭಿವೃದ್ಧಿ ಪಥದತ್ತ ಕಾಣಿಸುವುದಿಲ್ಲ. ದೂರ ಪ್ರಯಾಣದಲ್ಲಿ ಎಲ್ಲರೂ ಒಂದೇ ವಾಹನದಲ್ಲಿ ಪ್ರಯಾಣವನ್ನು ಮಾಡಬೇಡಿ, ಅದರಿಂದಲೂ ನಿಮಗೆ ಅನಾನುಕೂಲತೆಗಳು ಉಂಟಾಗುವಂತಹ ಸಾಧ್ಯತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರಿಗೆಲ್ಲ ನಮಸ್ಕಾರ. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯತ್ವವಿದಾಂಕೃತುಷ್ಟೇತಾಂ ಭರ್ತಾಮರಜ್ಯೋಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧಾ ಯಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯಧಿಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಕುಂಭರಾಶಿಯವರ ಫಲ ಹೇಗಿದೆ? ಈಗಾಗಲೇ ಕುಂಭರಾಶಿಯಲ್ಲಿ ಶನಿ ಮಹಾತ್ಮ ಇದ್ದಾನೆ, ಗುರು ತೃತೀಯದಲ್ಲಿದ್ದಾನೆ. ಗುರುವಿನಿಂದ ಯಾವುದೇ ಶುಭ ಫಲಗಳಿಲ್ಲ, ಸಾಕಷ್ಟು ತೊಂದರೆಗಳಿದ್ದಾವೆ. ನಿಮ್ಮ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆಲ್ಲ ತೊಂದರೆಗಳಿದ್ದೇ ಇರ್ತದೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಗೊಂದಲ, ಆರ್ಥಿಕವಾದಂತಹ ನೆರವು ಕೈತಪ್ಪಿ ಹೋಗ್ತದೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಅಭಿವೃದ್ಧಿ ಪಥದತ್ತ ಕಾಣಿಸುವುದಿಲ್ಲ. ಮೇಲಿನವರಿಂದ ಗಲಾಟೆ, ಮಾಡಬೇಕಾದ್ದನ್ನೇ ಮತ್ತೆ ಮತ್ತೆ ಮಾಡಬೇಕಾದಂತಹ ಸಂದರ್ಭ. ವೈವಾಹಿಕ ಜೀವನವು ಸುಖಮಯವಾಗಿಲ್ಲ. ಒಂದೆರಡು ಮಾಸಗಳಲ್ಲೇ ನಿಮಗೂ ಹಾಗೂ ನಿಮ್ಮ ಮನೆಯವರಿಗೂ ವೈಮನಸ್ಯ, ದೂರ ದೂರವಾಗುವಂತಹ ಒಂದು ಸಂದರ್ಭ. ಪಂಚಮ ಸ್ಥಾನದಲ್ಲಿ ಕೇತು, ನಿಮ್ಮ ರಾಶಿಯಿಂದ ಎಂಟನೇ ಮನೆಯಲ್ಲಿ ಕೇತು ಇರುವುದರಿಂದ ಕೇತುವಿನ ದೋಷದಿಂದ ಸಾಕಷ್ಟು ತೊಂದರೆಯನ್ನು ಪಡ್ತೀರಿ. ವಂಶಕ್ಕೆ ಅರಿಷ್ಟ ಉಂಟಾಗ್ತದೆ, ವಂಶನಾಶವಾಗುವಂತಹ ಸಂದರ್ಭ. ದೂರ ಪ್ರಯಾಣವನ್ನು ಹಮ್ಮಿಕೊಳ್ಬೇಡಿ. ದೂರ ಪ್ರಯಾಣದಲ್ಲಿ ಎಲ್ಲರೂ ಒಂದೇ ವಾಹನದಲ್ಲಿ ಪ್ರಯಾಣವನ್ನು ಮಾಡಬೇಡಿ, ಅದರಿಂದಲೂ ನಿಮಗೆ ಅನಾನುಕೂಲತೆಗಳು ಉಂಟಾಗುವಂತಹ ಸಾಧ್ಯತೆ. ಪ್ರಯಾಣಕ್ಕೆ ಹೋಗುವ ಸಂದರ್ಭದಲ್ಲಿ ಒಬ್ಬರೇ ಹೋಗೋದು, ಮೂರು ಜನ ಹೋಗೋದು, ಐದು ಜನ ಹೋಗೋದು, ಇವೆಲ್ಲ ನಿಮಗೆ ಅನುಕೂಲಕರವಾಗಿರ್ತದೆ. ನೋಡಿ, ಕುಂಭರಾಶಿಯವರು ಸಾಧಾರಣವಾಗಿ ಪಿತ್ತ ಉಷ್ಣ ರೋಗಗಳಿಂದ ಬಳಲ್ತಾ ಇರ್ತೀರಿ. ಸದಾ ಕಾಲದಲ್ಲೂ ಸಹಿತವಾಗಿ ನೆತ್ತಿ ಸುಡ್ತದೆ, ವಾಮಿಟ್ ಸೆನ್ಸೇಷನ್, ರೋಗ ಭಯ, ಊಟೋಪಚಾರಗಳು ಸರಿಯಾಗಿ ಸೇರಲ್ಲ, ದೈಹಿಕವಾಗಿ ಸಾಕಷ್ಟು ನಷ್ಟ, ಕುಬ್ಜತ್ವ ಆಯ್ತೇನೋ ಹೇಳುವಂತಹ ಭಯ. ಕುಬ್ಜ ಕುಬ್ಜತ್ವ ಅಂದ್ರೆ ಸಣ್ಣತನ, ಕುಳ್ಳು ದೇಹ ಉಂಟಾಗುವಂತಹ ಭಯ ಉಂಟಾಗುವಂತಹದ್ದಿದೆ. ಆರೋಗ್ಯದ ವಿಷಯದಲ್ಲಿ ಸಾಕಷ್ಟು ತೊಂದರೆಗಳು ಇರ್ತಕ್ಕಂತಹ. ನಾಲ್ಕಕ್ಕೆ ಗುರು ಹೋದ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿ. ಧನಾಧಿಪತಿ ಧನಾಧಿಪತಿ ಸುಖ ಸ್ಥಾನಕ್ಕೆ ಹೋದ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ಕಾಣ್ತೀರಿ, ವಿಜಯವನ್ನು ಕಾಣ್ ಯಶಸ್ಸನ್ನು ಕಾಣ್ತೀರಿ. ಅಲ್ಲಿಯವರೆಗೆ ನೀವು ಯಾವುದೇ ರೀತಿಯಾದಂತಹ ಯಶಸ್ಸು, ಕೀರ್ತಿ, ಲಾಭ ಇತ್ಯಾದಿಗಳು ನಿಮಗೆ ಲಭಿಸದೇ ಇರಬಹುದು. ಕೆಲವರು ಸುಗಂಧ ದ್ರವ್ಯ ವ್ಯಾಪಾರವನ್ನು ಮಾಡ್ತೀರಿ, ವ್ಯಾಪಾರದಲ್ಲಿ ಲಾಭ ಇಲ್ಲದೆ ಇರಬಹುದು. ಕೆಲವರು ಪಶುಸಂಗೋಪನೆ ಮಾಡ್ತೀರಿ, ಅದರಲ್ಲಿ ಸಾಕಷ್ಟು ಸಂಕಟ ಪಡ್ತಾ ಇರಬಹುದು. ಕೆಲವರು ವಾಣಿಜ್ಯ ವೃತ್ತಿಯಲ್ಲಿ ಇರ್ತೀರಿ, ವಾಣಿಜ್ಯದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಮನಸ್ಸು ಬರೋದು ಇತ್ಯಾದಿ ಹಲವು ರೀತಿಯಂತಹ ಸಮಸ್ಯೆಯನ್ನ ಕುಂಭರಾಶಿಯವರು ಎದುರಿಸಬೇಕಾದು. ಈ ಎಲ್ಲ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ಮೃತ್ಯುಂಜಯನ ಉಪಾಸನೆ. ಮೃತ್ಯುಂಜಯ ಮಹಾದೇವ ತ್ರಾಯಿಮಾಂ ಕೃಪಯಾ ಶಿವ ಜನ್ಮ ಮೃತ್ಯುಜರಾರೋಗೈ ಪೀಡಿ ಕರ್ಮಬಂಧನೈ ಈ ಮಂತ್ರವನ್ನು ಪಠನ ಮಾಡಿ. ಜೊತೆಯಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ನಿಮ್ಮ ಉತ್ತರ ದಿಕ್ಕನ್ನು ಬಳಸಿಕೊಳ್ಳಿ. ಎಂಟು ನಿಮ್ಮ ಸಂಖ್ಯೆ. ಕಪ್ಪು ಬಟ್ಟೆಯನ್ನು ಧರಿಸಿ ಪೂಜೆ ಪುನಸ್ಕಾರಗಳನ್ನು ಚೆನ್ನಾಗಿ ಮಾಡಿ. ಅದರಿಂದ ಭಗವಂತನ ಅನುಗ್ರಹವಾಗ್ತದೆ. ನಿಮ್ಮ ಕಷ್ಟ ನಿರ್ಮೂಲನೆಗೆ ಮೃತ್ಯುಂಜಯನೇ ಅಧಿಪತಿ. ಮೃತ್ಯುಂಜಯ ಅನುಗ್ರಹವನ್ನು ಪಡ್ಕೊಳ್ಳಿ, ಅನುಕೂಲ ಉಂಟಾಗ್ತದೆ. ಕುಂಭರಾಶಿಯವರು ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಸಂದರ್ಭದಲ್ಲಿ ಕುಂಭರಾಶಿಯವರು ವಿಶೇಷವಾಗಿ ಶನೇಶ್ವರನ ಪ್ರೀತಿಗಾಗಿ ಕುಂಭದಾನವನ್ನು ಮಾಡ್ಕೊಳ್ಳಿ. ಗಡಿಗೆಯಲ್ಲಿ ಎಳ್ಳು ಎಳ್ಳನ್ನು ತುಂಬಿ ಅದರಲ್ಲಿ ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಇತ್ಯಾದಿಗಳನ್ನು ಇಟ್ಟು ಅದನ್ನ ಪೂಜಿಸಿ ಅದನ್ನು ದಾನ ಕೊಡುವುದರಿಂದ ಶನಿದೇವನು ಸಂತನಾಗಿ ನಿಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾನೆ. ಶನಿದೇವನ ಸಂತುಷ್ಟತೆಯೇ ಕುಂಭರಾಶಿಯವರಿಗೆ ವರ. ಮಾಡ್ಕೊಳ್ಳಿ, ಶುಭವಾಗುತ್ತೆ. ಕುಂಭರಾಶಿಯವರು ಈ ವರ್ಷದಲ್ಲಿ ಶುಭವಾಗಲಿ.